ಕಡಿಮೆ ರಕ್ತದೊತ್ತಡ ಸಮಸ್ಯೆ ನಿವಾರಿಸುವ ಯೋಗ ಮುದ್ರೆಗಳು ಯಾವುವು ಅಂದ್ರೆ ವಜ್ರ ಮುದ್ರೆ ಮತ್ತು ಅಗ್ನಿಶಕ್ತಿ ಮುದ್ರೆ. ವಜ್ರ ಮುದ್ರೆ ಹೇಗ್ ಮಾಡ್ಬೇಕು? ಜಲತತ್ವ ಪ್ರತಿಪಾದಿಸುವ ಕಿರುಬೆರಳು, ಪೃಥ್ವಿ ತತ್ವ ಪ್ರತಿಪಾದಿಸುವ ಉಂಗುರು ಬೆರಳು ಮತ್ತು ಆಕಾಶ ತತ್ವ ಪ್ರತಿಪಾದಿಸುವ ಮಧ್ಯದ ಬೆರಳು, ಈ ಮೂರು ಬೆರಳುಗಳನ್ನ ಮಧ್ಯ ಗ್ಯಾಪ್ ಇರದ ಹಾಗೆ ಜೋಡಿಸಿ ಸ್ವಲ್ಪ ಬಾಗಿಸ್ಬೇಕು. ಆಮೇಲೆ ಏನ್ ಮಾಡ್ಬೇಕು ನಾವು? ಅಗ್ನಿ ತತ್ವ ಪ್ರತಿಪಾದಿಸ್ತಕ್ಕಂಥ ಹೆಬ್ಬೆರಳನ್ನ ಮಧ್ಯದ ಬೆರಳಿನ ಮೇಲೆ ಉಗುರಿನ ಸೈಡಿಗೆ ಈ ರೀತಿಯಾಗಿ ಇಡಬೇಕು. ವಾಯುತತ್ವ ಪ್ರತಿಪಾದಿಸುವ ತೋರ್ಬೆರಳನ್ನ ನೇರವಾಗಿಡಬೇಕು. ಇದೇನಂತಂದ್ರೆ ವಜ್ರ ಮುದ್ರೆ ಆಗುತ್ತೆ. ಈ ಮುದ್ರೆಯನ್ನು ಐದ್ ನಿಮಿಷದಂತೆ ದಿನಕ್ಕೆ ಮೂರ್ ಸಲ ಮಾಡ್ಬೇಕು. ಹೀಗೆ ಮಾಡಿದಾಗ ನಮ್ಮ low blood pressure ಅಂದ್ರೆ ಕಡಿಮೆ ರಕ್ತದೊತ್ತಡ ಸರಿ ಹೊಂದುತ್ತೆ. ಹೆಚ್ಚು ಪರಿಶ್ರಮದಿಂದ ಆಯಾಸ ಉಂಟಾದಾಗ ಈ ಮುದ್ರೆ ಮಾಡೋದ್ರಿಂದ ಆಯಾಸ ದೂರವಾಗುತ್ತೆ. ವಜ್ರ ಮುದ್ರೆ ಮಾಡೋದ್ರಿಂದ ನಮ್ಮ ಟೀ, ಕಾಫಿ ಈ ಕುಡಿತಕ್ಕಂಥ ಚಟ ಏನಿದೆಯಲ್ಲ ಅದು ಕಡಿಮೆ ಆಗುತ್ತೆ. ಪರೀಕ್ಷೆ ಅಥವಾ ಇಂಟರ್ವ್ಯೂ ಸಮಯದಲ್ಲಿ ಭಯ ಉಂಟಾದಾಗ, ಸ್ಟ್ರೆಸ್ ಆದಾಗ ಅಥವಾ ನರ್ವಸ್ನೆಸ್ ಅಂತ ಏನ್ ಹೇಳ್ತೀವಲ್ಲ, ನರ್ವಸ್ನೆಸ್ ಆದಾಗ ವಜ್ರ ಮುದ್ರೆ ಮಾಡೋದ್ರಿಂದ ಈ ನರ್ವಸ್ನೆಸ್ ದೂರ ಆಗುತ್ತೆ. ನಮ್ ದೇಹದ ಅತ್ಯಂತ ಶಕ್ತಿಶಾಲಿ ನಾಡಿ ಯಾವ್ದು ಗೊತ್ತಾ? ವಜ್ರನಾಡಿ. ಈ ವಜ್ರನಾಡಿಯನ್ನ ಈ ಮುದ್ರೆ ಆಕ್ಟಿವೇಟ್ ಮಾಡುತ್ತೆ. ಇದರಿಂದ ನಮ್ ದೇಹ ಬಲಶಾಲಿಯಾಗಿ ಎನರ್ಜೆಟಿಕ್ ಆಗುತ್ತೆ. ನಮ್ಮ ಕಡಿಮೆ ರಕ್ತದೊತ್ತಡ ಬ್ಯಾಲೆನ್ಸ್ ಮಾಡುವ ಇನ್ನೊಂದು ಯೋಗ ಮುದ್ರೆ ಅದು ಯಾವ್ದಂತಂದ್ರೆ ಅಗ್ನಿ ಶಕ್ತಿ ಮುದ್ರೆ. ಈ ಮುದ್ರೆ ಹೇಗ್ ಮಾಡ್ಬೇಕು? ಇಲ್ಲಿ ಎರಡೂ ಕೈಗಳನ್ನ ಮುಷ್ಟಿ ಹಿಡಿದು ನಾವೇನ್ ಮಾಡ್ಬೇಕು? ಅಗ್ನಿ ತತ್ವ ಪ್ರತಿಪಾದಿಸ್ತಕ್ಕಂಥ ಹೆಬ್ಬೆರಳುಗಳನ್ನ ಪರಸ್ಪರ ಈ ರೀತಿಯಾಗಿ ನಾವು ಜೋಡಿಸ್ಬೇಕು. ಇದೇನಂತಂದ್ರೆ ನಮ್ಮ ಮುಷ್ಟಿ ಇಲ್ಲಿ ಕೆಳಮುಖವಾಗಿರ್ಬೇಕು. ಇದು ಅಗ್ನಿಶಕ್ತಿ ಮುದ್ರೆ ಆಗುತ್ತೆ. ಇದು ಅಗ್ನಿಶಕ್ತಿ ಮುದ್ರೆ ಆಗುತ್ತೆ. ಈ ಅಗ್ನಿಶಕ್ತಿ ಮುದ್ರೆಯನ್ನ ಹದಿನೈದರಿಂದ ನಲವತ್ತೈದು ನಿಮಿಷ ಮಾಡ್ಬೇಕು. ಅಗ್ನಿಶಕ್ತಿ ಮುದ್ರೆಯು ನಮ್ಮ ಲೋ ಬ್ಲಡ್ ಪ್ರೆಷರ್ಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳಿಗೆ ಲಾಭಕಾರಿಯಾಗಿದೆ. ತಲೆನೋವು, ತಲೆ ಸುತ್ತುವುದು, ವೀಕ್ನೆಸ್ ಈ ಎಲ್ಲಾ ಸಮಸ್ಯೆಗಳಿಗೆ ಈ ಮುದ್ರೆ ಒಳ್ಳೆಯದು. ಹೀಗೆ ಈ ಎರಡೂ ಮುದ್ರೆಗಳನ್ನ ಮಾಡೋದ್ರಿಂದ ನಮ್ಮ ಲೋ ಬಿ ಪಿ ಸಮಸ್ಯೆ ಏನಿದೆಯಲ್ಲ ಅದನ್ನ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.